ಹತ್ತು ವರ್ಷಗಳ ಕಾಲ ಕರಾಳ ಕಾಲ ಮತ್ತು ಅನ್ಯಾಯ ಕಾಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಭಾರತೀಯ ಜನತಾ ಪಾರ್ಟಿ ಸುಮಾರು ಇನ್ನೂರು ಸೀಟುಗಳನ್ನ ಕಳ್ಕೊಳ್ತಾ ಇದ್ದಾರೆ. ಸುಳ್ಳು ಹೇಳೇ ಜನಗಳಿಗೆ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ವಿನಃ ಜನಸಾಮಾನ್ಯರಿಗೆ ಇಂಥದ್ದು ಮಾಡಿದೀವಿ ಅಂತ ಹೇಳಲಿಕ್ಕೆ ಎಲ್ಲೂ ಸಹ ಅವರಲ್ಲಿ ಅಂಕಿ ಅಂಶಗಳಿಲ್ಲ.
ಆತ್ಮೀಯ Kannada Planet ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಹಿರಿಯ ಮುತ್ಸದ್ದಿಗಳು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಮುಖಂಡರು ಆದಂತಹ ಬಿ ಕೆ ಹರಿಪ್ರಸಾದ್ ಅವ್ರ ಜೊತೆಲಿದ್ದೀವಿ. ಈಗ ಏನು ಲೋಕಸಭೆ ಚುನಾವಣೆ ಇನ್ನು ಕೇವಲ ಎರಡು ಮೂರು ವಾರ ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಒಟ್ಟಾರೆ ಚುನಾವಣೆ ಸಂಬಂಧಪಟ್ಟ ಹಾಗೆ ಮತ್ತು ಕಾಂಗ್ರೆಸ್ ಪಕ್ಷದ ಭರವಸೆಗಳು, ನೀತಿ ನಿಲುವುಗಳ ಬಗ್ಗೆ ಬಿ ಕೆ ಹರಿಪ್ರಸಾದ್ ಅವರು ಏನು ಹೇಳ್ತಾರೆ ಅಂತೇಳಿ ಕೇಳ್ಕೊಂಡು ಬರೋಣ. ಸರ್ ನಮಸ್ಕಾರ. ಸರ್ ಸರ್ ಈಗ ಒಟ್ಟಾರೆ ಈ ಚುನಾವಣೆಯ ದೇಶವ್ಯಾಪಿ ಒಂದು ಕಾವು ಏರ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಯಾವ ರೀತಿಯಲ್ಲಿ ಗಮನಿಸ್ತಾ ಇದ್ದೀರಾ ಸರ್ ಈ ಚುನಾವಣೆಯ ಪ್ರಕ್ರಿಯೆಗಳ ಸಂಬಂಧಪಟ್ಟ ಹಾಗೆ?
ಚು ಚುನಾವಣೆ ಪ್ರಕ್ರಿಯೆ ರಾಷ್ಟ್ರದ ಚುನಾವಣಾ ಕಮಿಷನ್ ಏನಿದೆ ಅದರ ಅಡಿಯಲ್ಲಿ ನಡೀತಕ್ಕಂಥ ಚುನಾವಣೆ. ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರಾವಧಿಯಲ್ಲಿ ರಾಷ್ಟ್ರ ಏನು ಸಾಧಿಸಿದೆ ಅನ್ನೋದು ಭಾಳ ಮುಖ್ಯ. ನರೇಂದ್ರ ಮೋದಿಯವರು ಅವರ ಸಾಧನೆಯನ್ನು ಎಲ್ಲೂ ಸಹ ಹೇಳ್ಕೊಳ್ತಾ ಇಲ್ಲ. ಅಚ್ಚೇ ದಿನ್, skill India, make in India, ಆಮೇಲೆ ಆತ್ಮನಿರ್ಭರ್ ಅಂತೆಲ್ಲ ಹೇಳ್ಕೊಂಡು ಕಡೆಗೆ ಅಮೃತ್ ಕಾಲ್ ಅಂತ ಬಂದಿದ್ದಾರೆ. ಅಮೃತ್ ಕಾಲ್ನ ಎರಡು ಸಾವಿರದ ನಲವತ್ತ ಏಳನೇ ಇಸ್ವಿನಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ವರ್ತಮಾನದಲ್ಲಿ ಅವರು ಯಾವ ಕಾರ್ಯವನ್ನು ಮಾಡಿದ್ದಾರೆ, ಭವಿಷ್ಯದಲ್ಲಿ ಏನು ಕಾರ್ಯ ಮಾಡಿದ್ದಾರೆ, ಮುಂದೆ ಏನು ಮಾಡ್ತಾರೆ ಅನ್ನೋದನ್ನು ಕೇಳಿದರೆ ಆ ಪ್ರಶ್ನೆಗೆ ಶೂನ್ಯ ಉತ್ತರ. ಬರೀ ಭಾಷಣ ಮಾಡಿದ್ರೆ ಮಾತ್ರ ಆಗೋದಿಲ್ಲ. ಯಾವ ರೀತಿ ಅಮೃತ್ ಕಾಲ್ ಅಂತಾರೆ, ಈ ಹತ್ತು ವರ್ಷದಲ್ಲಿ ಕೇವಲ ಅನ್ಯಾಯ ಕಾಲ ಆಗಿರೋದು ನಾವು ನೋಡಿದ್ದೀವಿ ಎಲ್ಲ ಕ್ಷೇತ್ರದಲ್ಲೂ ಸಹ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಸುಮಾರು ಅವ್ರು ಹೇಳ್ತಾ ಇರ್ತಾರೆ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂಥೇಳಿ. ಸಾ ನೂರ ಮೂವತ್ತೊಂಬತ್ತು ವರ್ಷ ಆಗಿರ್ತಕ್ಕಂಥ ಈ ಪಕ್ಷದಲ್ಲಿ ಸ್ವತಂತ್ರ ಹೋರಾಟದ ನಂತರ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ಪಂಚವಾರ್ಷಿಕ ಯೋಜನೆಯ ಮೂಲಕ ಪ್ರಮುಖವಾದ ಕಾರ್ಯಕ್ರಮ ನಾವೇನಾದರೂ ಹೇಳಬೇಕಾದರೆ ಕಾಂಗ್ರೆಸ್ ಪಕ್ಷ ಚರ್ಚೆ ಮಾಡ್ತಾ ಇದ್ದಿದ್ದು, ಚಿಂತನೆ ಮಾಡ್ತಾ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಆಹಾರ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಮತ್ತು ಮಹಿಳೆಯರ ಸುರಕ್ಷತೆ ಬಗ್ಗೆ ನಿರಂತರವಾಗಿ ನಾವು ಮಾತಾಡಿಕೊಂಡೇ ಬಂದಿದ್ದೀವಿ. ಸ್ವತಂತ್ರ ಬಂದಾಗ ಯಾವ ರೀತಿ ಬಡತನ ಇತ್ತು ಅನ್ನೋದು ಬಹುಶಃ ನರೇಂದ್ರ ಮೋದಿಯವ್ರಿಗಾಗಲಿ ಆ ಭಾರತೀಯ ಜನತಾ ಪಾರ್ಟಿಯವರು ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಅವರ ಪಕ್ಷ ಉದಯ ಆಗಿ ಉದಯ ಆಗಿರ್ತಕ್ಕಂಥದ್ದು ಜನಕಲ್ಯಾಣಕ್ಕಲ್ಲ, ಸ್ವತಂತ್ರ ಹೋರಾಟದ ವಿರುದ್ಧ ಇದ್ದವರು, ಉದಯ ಆಗೋ ಸಂದರ್ಭದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ, ಅಯೋಧ್ಯ ಮತ್ತು ಕಾಮನ್ ಸಿವಿಲ್ ಕೋಡ್ ಅಂಥೇಳಿ ಮಾತಾಡಿದವರು, ಜನರ ಹಸಿವು, ಜನರ ರೋಗ ರುಜಿನಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಇದು ಯಾವುದೇ ಕಾರ್ಯಕ್ರಮಗಳು ಅವ್ರು ಚರ್ಚೆ ಮಾಡಿಲ್ಲ. ಆದ್ದರಿಂದ ಹತ್ತು ವರ್ಷಗಳ ಕಾಲ ಕರಾಳ ಕಾಲ ಮತ್ತು ಅನ್ಯಾಯ ಕಾಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ನರೇಂದ್ರ ಮೋದಿಯವರು ಮೊದಲು ಬಂದಾಗ ಸಬ್ಕಾ ವಿಶ್ ವಿಕಾಸ್ ಅಂತ ಹೇಳಿದರು, ಎರಡನೇ ಸರಿ ಬಂದಾಗ ಸಬ್ಕಾ ವಿಶ್ವಾಸ್ ಅಂತ ಹೇಳಿದರು. ಈ ವಿಕಾಸ್ ಮತ್ತು ವಿಶ್ವಾಸ್ ಎರಡು ಎಷ್ಟರ ಮಟ್ಟಿಗೆ ಆಗಿದೆ ಅಥವಾ ಆಗಿಲ್ಲ ಅಂತ?
ಮೊದಲು ಹೇಳಿದವರು ಅಚ್ಚೇ ದಿನ್ ಅಂತ ಹೇಳಿದರು, ಅಚ್ಚೇ ದಿನ್ ಬಂದಿದೆಯಾ? ಆವಾಗ ಆ ನಂತರ ದೌರ್ಜನ್ಯ, ದಬ್ಬಾಳಿಕೆ, ದುರಾಡಳಿತದ ಮೂಲಕ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳ್ತಾ ಇದ್ರು. ಸಬ್ಕೆ ಸಾಥ್ ಅಲ್ಲ, ಕೇವಲ್ ದೋನೋ ಕೆ ಸಾಥ್ ಅವ್ರ ಬಾಕಿಯೋಂ ಕಾ ವಿನಾಶ ಅಂಥೇಳಿ ವಿಕಾಸದ ವಿಚ ಜಾಗದಲ್ಲಿ ವಿನಾಶ ಅಂತ ಹಾಕ್ಕೊಂಡ್ರೆ ಭಾಳ ಉತ್ತಮ. ಯಾವ ರೀತಿಯ ವಿಕಾಸ ಮಾಡಿದ್ದಾರೆ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಪದೇ ಪದೇ ದೇಶಪ್ರೇಮವನ್ನು ಧರ್ಮ ಪ್ರೇಮಕ್ಕೆ ಪರಿವರ್ತನೆ ಮಾಡಿ ಜನರಿಗೆ ಕುರು ಕಿರುಕುಳ ಕೊಡ್ತಕ್ಕಂಥದ್ದು ನೋಡಿದಾಗ ಯಾವುದೇ ಪ್ರಭುತ್ವ ಪ್ರಬುದ್ಧ ರಾಜಕಾರಣಿಗಳಾಗಲಿ ಅಥವಾ ಪ್ರಬುದ್ಧ ರಾಷ್ಟ್ರದಲ್ಲಾಗಲಿ ಅಥವಾ ಪ್ರಜಾಪ್ರಭುತ್ವದಲ್ಲಿ ಆ ರೀತಿ ನಡೀಲಿಕ್ಕೆ ಸಾಧ್ಯ, ಭೇದ ಭಾವಗಳು ನಡೀಲಿಕ್ಕೆ ಸಾಧ್ಯ ಅಲ್ಲ. ಅದನ್ನು ಮುಂಚೂಣಿಯಲ್ಲಿ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ.
ಸರ್, ಈಗ India versus N D A ನಡೀತಾ ಇದೆ. ನಿಮ್ಮ ಒಂದು ಅಂದಾಜಿನ ಪ್ರಕಾರ ಯಾವ ಮೈತ್ರಿಕೂಟ ಎಷ್ಟು ಸೀಟ್ಗಳನ್ನು ಪಡೆಯೋಕ್ಕೆ ಸಾಧ್ಯ ಇದೆ?
ನೋಡಿ, ಸಮಸಮವಾಗಿರ್ತೀವಿ. ಭಾರತೀಯ ಜನತಾ ಪಾರ್ಟಿ ಸುಮಾರು ಇನ್ನೂರು ಸೀಟುಗಳನ್ನ ಕಳ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಅದ್ರ ಜೊತೆ ಇರ್ತಕ್ಕಂಥ ಅಲಯನ್ಸ್ ಪಾರ್ಟ್ನರ್ ನಾವು ಇನ್ನೂರ ಹತ್ತತ್ರ ಇರ್ತೀವಿ. ಆದ್ದರಿಂದ ಯಾರಿಗೇನಾಗುತ್ತೆ ಅನ್ನೋದು ಈಗಲೇ ನಿರೀಕ್ಷೆ ಮಾಡೋದು ತಪ್ಪಾಗುತ್ತೆ. ಮಾತ್ರ ಪೈಪೋಟಿ ಭಾಳ ತೀವ್ರವಾಗಿ ಗಂಭೀರವಾಗಿರ್ತಕ್ಕಂಥ ಪೈಪೋಟಿ.
ಸರ್, ಬಿ ಜೆ ಪಿಯವರು ಮತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಈಗಲೂ ಕೂಡ ನಾವು ಮೋದಿ ಹೆಸರಲ್ಲೇ ಹೋಗ್ತೀವಿ ಅಂತಿದ್ದಾರೆ ಮತ್ತು ಮೋದಿ ಅಲೆ ಅಂತ ಇದೆ ಅಂತ ನಂಬ್ಕೋತಿದ್ದಾರೆ. ನೀವು ಹೇಳ್ತಿದ್ದೀರಾ ಇನ್ನೂರು ಸೀಟ್ ಕಳ್ಕೊಳ್ತದೆ ಅಂತ ಹೇಳಿ.
ಮೋದಿ ಹೆಸರು ಹೇಳೋದಕ್ಕೆ ಮೋದಿಯ ಸಾಧನೆ ಏನು ಅಂತ ಹೇಳಬೇಕು. ನಾನು ಈಗಾಗಲೇ ಹೇಳಿದಾಗೆ ಆರೋಗ್ಯ, ಶಿಕ್ಷಣ, ಆಹಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ, ಈಗ ರಂಗ ಪ್ರವೇಶ ಮಾಡಿರೋದು ಬಿ ಜೆ ಪಿಯ ನೇತೃತ್ವದಲ್ಲಿ ಜಾತಿ, ಧರ್ಮ, ದ್ವೇಷವೇ ರಂಗಪ್ರವೇಶ ಮಾಡಿರೋ ಸಂದರ್ಭದಲ್ಲಿ ಜನರು ಬೇಸತ್ತು ಹೋಗಿದ್ದಾರೆ. ಆದ್ದರಿಂದ ಮೋದಿ ಅವರ ಮೋದಿ ಬಿಟ್ಟರೆ ಬೇರೆ ಏನೂ ಗೊತ್ತೂ ಇಲ್ಲ ಅವ್ರಿಗೆ. ಯಾಕಂದರೆ ಮೋದಿ ಸುಳ್ಳಿನ ಸರ್ದಾರ. ಸುಳ್ಳು ಹೇಳೇ ಜನಗಳಿಗೆ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ವಿನಃ ಜನಸಾಮಾನ್ಯರಿಗೆ ಇಂಥದ್ದು ಮಾಡಿದೀವಿ ಅಂತ ಹೇಳಲಿಕ್ಕೆ ಎಲ್ಲೂ ಸಹ ಅವರಲ್ಲಿ ಅಂಕಿ ಅಂಶಗಳಿಲ್ಲ.
ಸರ್, ಕರ್ನಾಟಕಕ್ಕೆ ಬಂದಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಇದನ್ನು ಏನು ಎಷ್ಟು ಮುಂದಿದೆ ಅಥವಾ ಹಿಂದಿದೆ, ಬಿ ಜೆ ಪಿಯ ಸಾಧ್ಯತೆಗಳೇನು?
ಕರ್ನಾಟಕದಲ್ಲಿ ಬಂದಾಗ ನಾವು ಕಾಂಗ್ರೆಸ್ ಪಕ್ಷ ಎಲ್ಲ ಕ್ಷೇತ್ರದಲ್ಲೂ ಸಹ ಒಳ್ಳೆ ಪೈಪೋಟಿ ಇದೆ.
ಮುಂದೆ ಏನಾಗುತ್ತೆ ಅನ್ನೋದು ಈ ಗ್ಯಾರಂಟಿ ಸ್ಕೀಮ್ ನಾವು ಕೊಟ್ಟಿದ್ದೀವಿ, ಅವ್ರದ್ದು ಗ್ಯಾರಂಟಿಗೆ ವಾರ ವಾರಂಟಿ ಇಲ್ಲದೆ ಇರೋ ಗ್ಯಾರಂಟಿ ಮೋದಿಯವರು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಮೇಲೆ ಜನ ನಂಬಿಕೆ ಇದೆ, ಭಾಳ ಒಳ್ಳೆ ಫಲಿತಾಂಶ ಬರೋ ಇದಿದೆ, ನಮ್ಮ ನಿರೀಕ್ಷೆಯಲ್ಲಿ ಇದ್ದೀವಿ.
ಸರ್, ಇಲ್ಲಿ ಉತ್ತರ ಕನ್ನಡ ಜಿಲ್ಲೆನಲ್ಲಿ ಸಂವಿಧಾನದ ವಿರುದ್ಧವಾಗಿ ಅಥವಾ ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋಂಥ ಅಭ್ಯರ್ಥಿಯನ್ನು BJP ಬದಲಿಸಿದ್ದಾರೆ. ಇದು ಈ ಒಂದು ಬೆಳವಣಿಗೆ ಮತ್ತು ಈಗಲೇ ಕಾಗೇರಿ ಅವರು ಅಭ್ಯರ್ಥಿಯಾಗಿದ್ದಾರೆ, ಈ ಬೆಳವಣಿಗೆ ಬಗ್ಗೆ ಏನಂತೀರ?
ಅನಂತಕುಮಾರ್ ಒಬ್ಬರೇ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಲ್ಲ. ಭಾರತೀಯ ಜನತಾ ಪಾರ್ಟಿಯ ಸೂತ್ರಧಾರರಾಗಿರ್ತಕ್ಕಂಥ ಆರ್ ಎಸ್ ಎಸ್ನ ಸರಸಂಘ ಚಾಲಕರಾಗಿರ್ತಕ್ಕಂಥ ಮೋಹನ್ ಭಾಗವತ್ರವರು ಸಹ ಎರಡು ಸಾವಿರದ ಹದಿನೈದರಲ್ಲಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದರು. ಅವ್ರ ಬಗ್ಗೆ ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಅದರ ಜೊತೆಗೆ ಈಗಲೂ ಸಹ ರಾಜಸ್ಥಾನಲ್ಲಿ ನಾಗೋರ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಜ್ಯೋತಿ ಮಿರ್ಧಾ ಅಂಥೇಳಿ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಅವರು ಮೊನ್ನೆ ಒಂದು ವಾರದಿಂದಷ್ಟೇ ಹೋದ ಭಾನುವಾರ ಹೇಳಿದ್ದಾರೆ, ನಾನೂರು ಕ್ಷೇತ್ರದಲ್ಲಿ ನಾವು ಗೆದ್ದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂಥೇಳಿ.
ಅದೇ
ತತ್ಕ್ಷಣ ಅವ್ರನ್ನ ಬರ್ಖಾಸ್ತು ಮಾಡಬೇಕಾಯ್ತು. ಭಾರತೀಯ ಜನತಾ ಪಾರ್ಟಿ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರು. ಅಂದರೆ ಇವ್ರದ್ದು ಗುಪ್ತ ಕಾರ್ಯಸೂಚಿ ಇದೆ ನೋಡಿ, ಹಿಡನ್ ಅಜೆಂಡಾ ಅಂತೀವಿ ನೋಡಿ, ಅದು ಪ್ರಮುಖವಾಗಿ ಬ ಜನರಿಗೆ ಸ್ವತಂತ್ರ ಇರಬಾರ್ದು, ಅವ್ರನ್ನ ಗುಲಾಮರಾಗಿ ಇಟ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಇರೋ ಜನಗಳ ಜನಗಳಿಂದ ನಾವು ಪಾರಾಗಬೇಕಂದ್ರೆ ಈ ಸಲ ಅವ್ರನ್ನ ಸೋಲಿಸ್ಬೇಕಾಗತ್ತೆ. ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಸಂವಿಧಾನವನ್ನು ಕಾಪಾಡಬೇಕು, ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡಬೇಕು, ಜಾತ್ಯತೀತ ತತ್ವವನ್ನು ಕಾಪಾಡಬೇಕು. ಮತ್ತು ಮಹಾತ್ಮ ಗಾಂಧಿಯವರ ಸಿದ್ಧಾಂತ ಏನಿತ್ತು, ಸರ್ವಧರ್ಮ ಸಮಭಾವ, ಎಲ್ಲರನ್ನೂ ಸಹ ಸಮಾನವಾಗಿ ಕಾಣ್ತಕ್ಕಂಥ ಮನೋಭಾವ ಬೆಳೆಸ್ತಕ್ಕಂಥದ್ದನ್ನು ನಾವು ನೋಡಬೇಕಾದ್ರೆ ಕಾ ಭಾರತೀಯ ಜನತಾ ಪಾರ್ಟಿನ ಸೋಲಿಸಬೇಕು ಮತ್ತು ಇಂಡಿಯಾ ಅಲಯನ್ಸ್ನ ಗೆಲ್ಲಿಸ್ಬೇಕಾಗತ್ತೆ.
ಸರ್, ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಾಕ್ಟರ್ ಅಂಜಲಿ ಹೇಮಂತ್ ನಿಂಬಾಳ್ಕರ್ ಅವರನ್ನು ಸ್ಪರ್ಧೆಗಿಳಿಸಿದ್ದೀರಾ. ಇವರು ಗೆಲ್ಲುವ ಸಂಭಾವ್ಯತೆ ಎಷ್ಟಿದೆ?
ಅಂಜಲಿ ನಿಂಬಾಳ್ಕರ್ ಒಂದು ಒಳ್ಳೆಯ ಕುಟುಂಬದಿಂದ ಬಂದಿರತಕ್ಕಂಥ ಹೆಣ್ಮಗಳು ಮತ್ತು ಶಾಸಕರಾಗಿ ಬೆಳಗಾಮಲ್ಲಿ ಐವತ್ತೆರಡು ಸು ಐವತ್ತು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಗೆದ್ದಿರಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಅವರು ಗೆದ್ದಿದ್ದಾಗ ಎಲ್ರಿಗೂ ಆಶ್ಚರ್ಯವನ್ನು ಮೂಡಿಸಿದರು. ಎಷ್ಟೇ ಸಾಕಷ್ಟು ಕೆಲಸವನ್ನು ಮಾಡಿದ್ರೂ ಸಹ ಷಡ್ಯಂತ್ರದಿಂದ ಕುತಂತ್ರದಿಂದ ಅಲ್ಲಿ ಸೋಲಿಸಿದ್ದಾರೆ ವಿನಃ ಈಗ ಅವ್ರು ಮಾಡೋ ಕೆಲಸ ಮತ್ತು ಅವರ ಛಲ ಮತ್ತು ಇವೆಲ್ಲವನ್ನು ನೋಡಿದಾಗ ಈ ಕ್ಷೇತ್ರಕ್ಕೆ ಭಾಳ ಒಳ್ಳೆಯದಾಗತ್ತೆ. ಮತ್ತು ಒಂದು ಹೆಣ್ಮಗಳು, ಸುಶಿಕ್ಷಿತ ಹೆಣ್ಮಕ್ಳು ಹೆಣ್ಮಗಳು ಮತ್ತು ಡಾಕ್ಟ್ರು ಸಹ ಇದ್ದಾರೆ, ಸೇವಾ ಮನೋಭಾವನೆ ಇರ್ತಕ್ಕಂಥವ್ರು, ಯಾವುದೇ ದ್ವೇಷ ರಾಜಕಾರಣದಲ್ಲಿ ಅವರು ಇರಲಿಲ್ಲ. ಆದ್ದರಿಂದ ಒಳ್ಳೆಯ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಪಕ್ಷ ಇಲ್ಲಿ ಕಣಕ್ಕಿಳಿಸಿದೆ. ಆದ್ದರಿಂದ ಒಳ್ಳೆಯ ಫಲಿತಾಂಶ ಬರೋ ನಿರೀಕ್ಷೆಯೂ ಸಹ ನಮಗಿದೆ.